A N M R ನ್ಯೂಸ್ಗೆ ಸ್ವಾಗತ. ಶ್ರೀ ಪತಂಜಲಿ ಯೋಗ ಮಂದಿರದಲ್ಲಿ ಉಚಿತ ಯೋಗ ಶಿಬಿರಕ್ಕೆ ಇಂದು ಚಾಲನೆ. ಪ್ರತಿಯೊಬ್ಬರಿಗೂ ದೈಹಿಕ ಮತ್ತು ಮಾನಸಿಕ ಮ- ನೆಮ್ಮದಿ ಮುಖ್ಯವಾಗಿದ್ದು, ಅದು ಯೋಗದಲ್ಲಿ ಮಾತ್ರ ಸಿಗುತ್ತದೆ ಎಂದು ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಂಘದ ಅಧ್ಯಕ್ಷ ಹಾಗೂ ಪ್ರೌಢಶಾಲೆ ಶಿಕ್ಷಕ ಪ್ರಕಾಶ್ ರೆಡ್ಡಿ ಅಭಿಪ್ರಾಯಪಟ್ಟರು. ಅವರು ಭಾನುವಾರವಾದ ಇಂದು ಚಿಂತಾಮಣಿ ನಗರದ ಕೆ ಆರ್ ಬಡಾವಣೆಯಲ್ಲಿರುವ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು ಚಿಂತಾಮಣಿ ಶಾಖೆ ವತಿಯಿಂದ ಹಮ್ಮಿಕೊಂಡಿರುವ ಉಚಿತ ಯೋಗಾಸನ ಮತ್ತು ಪ್ರಾಣಾಯಾಮದ ಹೊಸ ತರಗತಿಗಳ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಚೇತನ್ ಎಂಬ ಬೆಂಗಳೂರಿನ ವಿದ್ಯಾರ್ಥಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಸಂದರ್ಭದಲ್ಲಿ ಸರಾಸರಿ ವಿದ್ಯಾರ್ಥಿಯಾಗಿದ್ದ Chetan S S L C ಮತ್ತು ಪಿ ಯು ಸಿಯಲ್ಲಿ ಉತ್ತಮ ಅಂಕ ಪಡೆದು I I ಟಿಗೆ ಪ್ರವೇಶ ಮಾಡಿದ ಸಂದರ್ಭದಲ್ಲಿ ಆತನನ್ನು ಮಾಧ್ಯಮಗಳು ಸಂದರ್ಶನ ಮಾಡಿದಾಗ ಯೋಗದ ಬಗ್ಗೆ ವಿವರಿಸಿದ್ದು ಇಂದಿಗೂ ನನಗೆ ಜ್ಞಾಪಕ ಇದೆ ಎಂದ ಅವರು, ಯೋಗದಿಂದ ಎಷ್ಟು ಲಾಭ ಸಿಗುತ್ತದೆ ಎಂದರೆ ಯೋಗ ಕಲಿತ ಮೇಲೆ ಗೊತ್ತಾಗುತ್ತದೆ ಎಂದರು. ಇದಕ್ಕೂ ಮುನ್ನ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಸಂಚಾಲಕ ನಾರಾಯಣಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿ, ಯೋಗವು ನಮ್ಮ ಶರೀರದಲ್ಲಿ ಉಸಿರಾಟ ಕ್ರಿಯೆ, ರಕ್ತ ಪರಿಚಲನೆ ಮತ್ತು ಜೀರ್ಣಕ್ರಿಯೆಗೆ ಸಹಕಾರಿಯಾಗಲಿದೆ ಎಂದ ಅವರು, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ನಡೆದು ಬಂದ ದಾರಿಯ ಬಗ್ಗೆ ವಿವರಿಸಿದರು. ಒತ್ತಡ ಜಾಸ್ತಿಯಾಗಿದೆ, ಒತ್ತಡ ಜೀವನದಿಂದ ಹೊರಬರಲು ಯೋಗ ಸಹಕಾರಿಯಾಗುತ್ತದೆ, ಚಂಚಲ ಮನಸ್ಸು ಒಂದುಗೂಡಿಸುತ್ತದೆ ಎಂದು ವಿವರಿಸಿದರು. ಇನ್ನು ಸಭೆಯನ್ನು ಉದ್ದೇಶಿಸಿ ಮಹಿಳಾ ಸಂಚಾಲಕಿ ಗೀತಾರವರು ಮತ್ತು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ವಿಶ್ವಸ್ತ ಮಂಡಳಿಯ ಸದಸ್ಯ ಶ್ರೀನಿವಾಸ ಶೆಟ್ಟಿ ಮಾತನಾಡಿದರು. ಹಿರಿಯ ಯೋಗ ಶಿಕ್ಷಕರಾದ ರಾಮಚಂದ್ರರವರು ನೂತನ ಯೋಗ ಬಂಧುಗಳು ಅನುಸರಿಸಬೇಕಾದ ಕ್ರಮಗಳು ಸೇರಿದಂತೆ ಇತರೆ ವಿಷಯಗಳ ಬಗ್ಗೆ ತಿಳಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಹಿರಿಯ ಯೋಗ ಶಿಕ್ಷಕರಾದ ರಾಜಶೇಖರ ಯಾಗಂಟೆ, ಅಶ್ವಥ್, ಸುಬ್ರಹ್ಮಣಿ, ಶಿವಕುಮಾರ್, ಲಕ್ಷ್ಮಿ ಸೇರಿದಂತೆ ಹಿರಿಯ ಯೋಗ ಬಂಧುಗಳು ಮಸ ಮತ್ತು ಹೊಸ ಯೋಗ ಬಂಧುಗಳು ಹಾಜರಿದ್ದರು. ಇನ್ನು ಕಾರ್ಯಕ್ರಮ ಉದ್ಘಾಟನೆಗೂ ಮುನ್ನ ಯೋಗ ಮಂದಿರದಲ್ಲಿ ಹಿರಿಯ ಯೋಗ ಬಂಧು ರಾಮಚಂದ್ರರವರಿಂದ ನೇತೃತ್ವದಲ್ಲಿ ಅಗ್ನಿಹೋತ್ರ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು.
ಧೀಮಹಿ ತನ್ನೋ ಧನ್ವಂತರಿ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಸ್ವಾಹಾ. ಓಂ ದೇವಿ ಬ್ರಹ್ಮಾಣಿ ವಿದ್ಮಹಿ ಮಹಾಸತ್ಯೈಶ್ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್ ಸ್ವಾಹಾ. ಓಂ ಮಹಾದೇವೈಶ್ಚ ವಿದ್ಮಹಿ ಕುಸುಮಪುತ್ರೈಶ್ಚ ಧೀಮಹಿ ತನ್ನೋ ವಾಸವಿ ಪ್ರಚೋದಯಾತ್ ಸ್ವಾಹಾ. ಓಂ ಬ್ರಹ್ಮಪತ್ನಿ ಚ ವಿದ್ಮಹಿ ಮಹಾವಿದ್ಯಾಯೈ ಧೀಮಹಿ ತನ್ನೋ ಸರಸ್ವತಿ ಪ್ರಚೋದಯಾತ್. ರಕ್ಷ ರಕ್ಷೋ ಮಹೇಶ್ವರ. ಅಗ್ನಿಹೋತ್ರಕಾರ್ಯೇ ನಮಸ್ಕಾರಾಂ ಸಮರ್ಪಯಾಮಿ.
ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ ದೇಹಿ ಮೇ ಹವ್ಯವಾಹನ ಶ್ರಿಯಂ ದೇಹಿ ಮೇ ಹವ್ಯವಾಹನ. ಓಂ ಶಾಂತಿ ಶಾಂತಿ ಶಾಂತಿ.
ಗಣಪ ಕಾಯೋ ಎಂದು ನಿರುತವು ತನ್ನದಿ ಮಾಡೋಣ. ಕರಿಮುಖ ಗಣ ಕರಿಮುಖ ಗಣಪ ಕಾಯೋ ಎಂದು ನಿರುತವು ದೈನದಿ ಬೇಡೋಣ. ಜಯ ವಿನಾಯಕ ಜಗದ ಪಾಲಕ ಎನ್ನುತ್ತ ಹಾಡಿ ಹೊಗಳೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನನೆಲ್ಲ ನೀಗಿಸುವಂತ ವಕ್ರ ಪ್ರೇಮಿಗೆ ನಮಿಸೋಣ. ಜಯ ಜಯವೆಂದು ಜಯ ನೀಡೆಂದು ಗಣಪತಿ ಪಾದವ ಹಾಡೋಣ. ಜಯ ವಿನಾಯಕ ಜಗದ ಪಾಲಕ ಎನ್ನುತ್ತ ಹಾಡಿ ಹೊಗಳೋಣ.
ಶಾಂತಿಂ ಪ್ರಯಚ್ಛ ಮೇ ಪೂಜಾ ಸತ್ಪುಣ್ಯಾರ್ಥಂ ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಾಯಣೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ.
ಈ ದಿನ ಸಾವಿರಾರು ಶಾಖೆಗಳಲ್ಲಿ ಈ ರೀತಿಯಾಗಿ ಉಚಿತ ಯೋಗಾಭ್ಯಾಸವನ್ನು ಕಲಿಸ್ಕೊಡ್ತಾರೆ. ನಮ್ಮ ಮುಖ್ಯ ಗುರಿ ಸಂಸ್ಕಾರ, ಸಂಘಟನೆ, ಸೇವೆ ಅಂತ. ನಾವೆಲ್ಲರೂ ಸಹ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ಇವತ್ತು. ಏನು ಆರೋಗ್ಯದ ವಿಷಯ ಪ್ರಮುಖವಾಗಿರ್ತಕ್ಕಂಥದ್ದು, ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೀವಿ. ಸೊ ನಾವು ಯಾವ ಯಾವುದೇ ಕೆಲಸ ಮಾಡಬೇಕಾದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಎಲ್ಲದ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಆರೋಗ್ಯದ ಬಗ್ಗೆ ಮಾತ್ರ ಕೊನೆಯಲ್ಲಿ ಯೋಚನೆ ಮಾಡ್ತೀವಿ. ಅದು ನಿಂತೋದಾಗ ಏನು ಗಾಡಿ ನಿಂತೋಗೋವರೆಗೂ ನಾವು ಆ ಗಾಡಿ ಬಗ್ಗೆ ಗಮನ ಹರಿಸೋದಿಲ್ಲ. ಗಾಡಿ ಕಂಪ್ಲೀಟಾಗಿ ನಿಂತೋಯ್ತು ಅಂದರೆ ಆವಾಗ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಪ್ರಮುಖವಾಗಿರ್ತಕ್ಕಂಥದ್ದು ಆರೋಗ್ಯ. ಆರೋಗ್ಯಂ ಭಾಸ್ಕರ ರೀಚ್ ಅಂತೀವಿ, ಆರೋಗ್ಯವೇ ಮಹಾಭಾಗ್ಯ ಅಂತೀವಿ. ಹೆಲ್ತ್ is wealth, ಅದ್ರ ಮುಂದೆ ಯಾವುದೂ ಇಲ್ಲ. ಸೊ ನೀವು ಆರೋಗ್ಯವಾಗಿದ್ದೀರಿ ಅಂದರೆ ಎಲ್ಲವೂ ಬರುತ್ತೆ. ಆರೋಗ್ಯ ಇಲ್ಲ ಅಂದರೆ ಎಲ್ಲವೂ ಇದ್ರೂ ಪ್ರಯೋಜನ ಇಲ್ಲ. ಎಲ್ಲ ಇರುತ್ತೆ, ಎಲ್ಲ ಸಂಪಾದನೆ ಮಾಡಿರ್ತೀವಿ, ಅದನ್ನು ಅನುಭವಿಸೋದಕ್ಕೆ ಸೊ ಹೆಲ್ತ್ ಬೇಕು. ಅದಕ್ಕೋಸ್ಕರ ಮುಖ್ಯ ಗುರಿಯಾಗಿಟ್ಕೊಂಡು, ಆರೋಗ್ಯವನ್ನು ಗುರಿಯಾಗಿಟ್ಕೊಂಡು ಈ ಒಂದು ಯೋಗಾಭ್ಯಾಸವನ್ನು ನಿಮಗೆ ಉಚಿತವಾಗಿ ಸಮಿತಿ ಕಲಿಸ್ಕೊಡ್ತಾ ಇದೆ. ಇಲ್ಲಿ ಯಾರೂ ಸ್ಯಾಲ್ರಿ ತಗೊಳ್ಳೋದಿಲ್ಲ, ಎಲ್ಲರೂ ಸಹ ದಾನ ಧರ್ಮದಿಂದ ಇದಾಗಿರ್ತಕ್ಕಂಥದ್ದು. ಯೋಗ ಮಂದಿರ ಆಗ್ಬೋದು, ಇಲ್ಲಿನ ಚಟುವಟಿಕೆಗಳಾಗ್ಬೋದು, ಯಾವುದೇ ಸರ್ಕಾರದಿಂದ ಯಾವುದೇ ಅನುದಾನಗಳನ್ನು ತಗೊಂಡಿಲ್ಲ. ಇಲ್ಲಿರ್ತಕ್ಕಂಥವರೆಲ್ಲರೂ ಶಿಕ್ಷಕರು, ಸರ್ಕಾರಿ ಕೆಲಸದಲ್ಲಿರ್ತಕ್ಕಂಥವ್ರು, ವಾಲಂಟ್ರೀಸು ಎಲ್ಲರೂ ಬಂದು ಸೇವೆ ಮಾಡೋದಕ್ಕೆ ಬಂದಿದ್ದಾರೆ. ಅದನ್ನೇ ನಮ್ಮ ಸೇವೆ ಅಂತ ಕರಿತೀವಿ. ಸೊ ಮುಖ್ಯವಾಗಿ ನಿಮಗೆ ಮೂವತ್ತೊಂದು ದಿವಸದಲ್ಲಿ ಬೇಸಿಕ್ಲಿ ಯೋಗವನ್ನು ಹೇಳ್ಕೊಡ್ತಾರೆ. ಭಾಳ ಸರಳವಾಗಿ, ತುಂಬ ಅನುಭವ ಇರ್ತಕ್ಕಂಥವ್ರು, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅನುಭವ ಇರ್ತಕ್ಕಂಥ ಶಿಕ್ಷಕರು ಇಲ್ಲಿ ಯೋಗಾಭ್ಯಾಸವನ್ನು ನಿಮಗೆ ತಿಳಿಸ್ಕೊಡ್ತಾರೆ. ನಿಧಾನವಾಗಿ ಹಂತ ಹಂತವಾಗಿ ಎ ಬಿ ಸಿ ಡಿಗಳು ಆಗಲೇ ಕಲಿಸ್ತಾರೋ ಹಾಗೆ ಕಲಿಸ್ಕೊಡ್ತಾರೆ. ಸೊ ಯೋಗ ಅಂತಕ್ಕಂಥದ್ದು ಎಲ್ಲ ಗೊತ್ತಿದೆ. ಮನಸ್ಸು ಮತ್ತು ದೇಹವನ್ನು ಒಂದುಗೂಡಿಸೋದಕ್ಕೆ ಯೋಗ ಅಂತ ಕರಿತೀವಿ. ಆತ್ಮವನ್ನು ಪರಮಾತ್ಮನೊಂದಿಗೆ ಜೋಡಿಸೋದಕ್ಕೆ ಯೋಗ ಅಂತ ಕರಿತೀವಿ. ಇದು ಹೊಸದೇನಲ್ಲ, ನಮ್ಮ ಆಧ್ಯಾತ್ಮಿಕ, ನಮ್ಮ ಭಾರತದ ಸಂಸ್ಕೃತಿ ಇದು, ನಮ್ಮ ಒಂದು ಆಸ್ತಿ, ಭಾರತದ ಒಂದು ಆಸ್ತಿ ಇವೆಲ್ಲನೂ. ಪೂರ್ವ ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ತಮ್ಮ ಆರೋಗ್ಯವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ಆಧ್ಯಾತ್ಮಿಕತೆಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಮಾಡ್ತಾಯಿದ್ರು. ಜೀವನ ಶೈಲಿ ಪ ಬದಲಾವಣೆ ಆಗಿರೋದ್ರಿಂದ ಈಗ ಎಲ್ರಿಗೂ ಅವಶ್ಯಕತೆ ಇದೆ. ಇದು ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ಒಂದು ಭಾರತದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ಮೋದಿಯವರು ಇದನ್ನು ವಿಶ್ವಾದ್ಯಂತ ಆಚರಣೆ ಮಾಡಬೇಕು ಅಂತೇಳಿ ಯೋಗ ಡೇ ಜೂನ್ ಇಪ್ಪತ್ತೊಂದು ಯೋಗ ಡೇ ಮಾಡಬೇಕು ಅಂತ ನಿರ್ಧಾರ ಮಾಡಿದಾಗ ಎಲ್ಲ ರಾಷ್ಟ್ರಗಳು ಒಪ್ಕೊಂಡ್ರು. ಇವತ್ತು ಇಡೀ ಪ್ರಪಂಚ ಎಲ್ಲನೂ ಯೋಗ ಮಾಡ್ತಾ ಇದ್ದಾರೆ. ನಮ್ಮ ದೇಶದವ್ರು ಮಾತ್ರ ಅಲ್ಲ, ಇಡೀ ಪ್ರಪಂಚ ಎಲ್ಲನೂ ಯೋಗಾಭ್ಯಾಸ. ಯಾಕಂದರೆ ಅದು ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು ಅಂತಕ್ಕಂಥದ್ದು. ನಾವು ಯಾಕೆ ಇಷ್ಟೊಂದು ಅನಾರೋಗ್ಯಕ್ಕೆ ತುತ್ತಾದ್ವಿ ಅಂದರೆ, ನಾವು ಸಂಪಾದನೆ ಮಾಡೋದ್ರಲ್ಲಿ ಮೂವತ್ತು ಪರ್ಸೆಂಟಿಂದ ನಲವತ್ತು ಪರ್ಸೆಂಟು ಆಸ್ಪತ್ರೆಗೆ ಇಡೋವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕೆ ಆಯಿತು ಅಂದರೆ, ನಮ್ಮ ಜೀವನ ಶೈಲಿ ಬದಲಾವಣೆ ಮಾಡ್ಕೊಂಡ್ವಿ, ಪಂಚಭೂತಗಳನ್ನು ನಿರ್ಲಕ್ಷ್ಯ ಮಾಡಿದ್ವಿ, ಎಲ್ಲವನ್ನೂ ನಿರ್ಲಕ್ಷ್ಯ ಮಾಡ್ತೀವಿ. ಹಿರಿಯರ ಪದ್ಧತಿಗಳನ್ನು, ಆಚಾರ ವಿಚಾರಗಳನ್ನು ಎಲ್ಲವನ್ನೂ ನಿರ್ಲಕ್ಷ್ಯ ಮಾಡಿರೋದ್ರಿಂದ ಈ ಸ್ಥಿತಿಗೆ ನಾವು ಬಂದಿದ್ದೀವಿ. ಸೊ ಕೊರೋನಾನ ಏನಂತ ಕರಿತೀವಿ ನಾವು? ಕೋವಿಡ್ ನೈನ್ಟೀನ್ ಅಂತ ಕರಿತೀವಿ. ಸೊ ಆ ಕೊರೋನಾ ಒಂದು ಐದು ವರ್ಷಕ್ಕೂ ಒಂದೊಂದು ಸಾರಿ ಬಂದರೆ ಒಳ್ಳೇದು ಅನಿಸುತ್ತೆ, ಒಂದು ಐದು ತಿಂಗಳು ಆರು ತಿಂಗಳು. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂತು, ಇಪ್ಪತ್ತು ಇಪ್ಪತ್ತೊಂದರವರೆಗೂ ಇತ್ತು ಅದು ಪ್ರಭಾವ. ಇಪ್ಪತ್ತೊಂದು ಇಪ್ಪತ್ತೆರಡು ನೋಡಿ ಮಳೆಗಳು ನೀವು ತೆಗೆದು ನೋಡಿ, ಹಿಸ್ಟ್ರಿ ತೆಗೆದು ನೋಡಿ, ಇಡೀ ಒಂದು ಐವತ್ತು ವರ್ಷದ ಹಿಂದೆ ಬಿದ್ದಿರ್ತಕ್ಕಂಥ ಮಳೆಗಳೆಲ್ಲ ಬಿತ್ತು. ಪರಿಸರ ಇವತ್ತು ನಾವು ಕುಡಿತಾ ಇರೋ ನೀರು ಅದೇ, ಆವಾಗ ಬಂದಿರೋ ನೀರೇ ಕೆರೆಗಳು, ಎಲ್ಲ ಕೆರೆಗಳು ತುಂಬಿಕೊಳ್ತು ನೀರು. ಪೊಲ್ಯೂಷನ್ ಅಷ್ಟು ಸರಿ ಹೋಯಿತು ಅಲ್ವಾ? ಆ ರೀತಿಯಾಗಿ ನಾವು ಪರಿಸರವನ್ನು ವಿರುದ್ಧವಾಗಿ ಹೋಗಿ ಎಲ್ಲವನ್ನು ಕಲುಷಿತ ಮಾಡ್ತಾ ಇದ್ದೀವಿ. ಪಂಚಭೂತಗಳ ನೀರು ಆಗ್ಬೋದು, ಗಾಳಿ ಆಗ್ಬೋದು, ಆಹಾರ ಆಗ್ಬೋದು, ಎಲ್ಲವನ್ನು ಕಲುಷಿತ ಆಗಿದೆ. ನೀವು ಯಾವ ಹ್ಯಾಬಿಟ್ಸು ಇರಲ್ಲ ನಮ್ಮ ಹತ್ರ, ಯಾವ ಬ್ಯಾಡ್ ಹ್ಯಾಬಿಟ್ಸ್ ಇರಲ್ಲ, ಆದರೂ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ವಿ. ಯಾಕೆ ಅಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ. ಏನೇ ಕೆಲಸ ಮಾಡಬೇಕಾದ್ರೂ ಶರೀರ ಗಟ್ಟಿಮುಟ್ಟಾಗಿರಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ಏನು ಮಾಡ್ತಾರೆ ಅಂದರೆ, ಪ್ರತಿದಿನ ಬೆಳಿಗ್ಗೆ ಅಭ್ಯಾಸ ಮಾಡೋದ್ರಿಂದ ಪ್ರಶಾಂತವಾಗಿರುತ್ತೆ ವಾತಾವರಣ, ಒಳ್ಳೆಯ ಆಮ್ಲಜನಕ, ಒಳ್ಳೆಯ ವಾತಾವರಣ, ಪ್ರಶಾಂತ ಮನಸ್ಸು ಪ್ರಶಾಂತವಾಗಿರುತ್ತೆ. ಅಂಥ ಒಂದು ವಾತಾವರಣದಲ್ಲಿ ಉಸಿರಾಟ ಚೆನ್ನಾಗಿ ಮಾಡೋದ್ರಿಂದ ನರಗಳೆಲ್ಲ ಸಡಿಲ ಆಗುತ್ತೆ. ದೇಹದ ಎಲ್ಲ ಭಾಗಗಳನ್ನು ಇಲ್ಲಿ ತೊಡಗಿಸ್ಕೊಂಡು ಸಮಿತಿಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಎಲ್ಲ ಶಾಖೆಗಳಲ್ಲೂ ಒಂದೊಂದು ಟ್ರಸ್ಟ್ ಇರುತ್ತೆ. ಆ ಟ್ರಸ್ಟ್ನಲ್ಲಿ ಈ ಒಂದು ಚಟುವಟಿಕೆಗಳನ್ನು ಮಾಡೋದಕ್ಕೆ, ಆ ಒಂದು ಕಾರ್ಯಗಳನ್ನು ನಿರ್ವಹಿಸೋದಕ್ಕೆ ಟ್ರಸ್ಟಿನ ಒಂದು ಕಾರ್ಯದರ್ಶಿಗಳು, ಅಧ್ಯಕ್ಷರು ಎಲ್ಲರೂ ಇರ್ತಾರೆ. ಆ ಒಂದು ಯಾರೇ ಏನೇ ಇರಲಿ, ಸಮಿತಿ ಏನು ಹೇಳುತ್ತೋ ಅದನ್ನು ನಾವು ಇಲ್ಲಿ ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ಅಲ್ಲಿ ಅಲ್ಲಿ ಆ ಥರ ಮಾಡ್ತಾರಲ್ಲ, ಇವಾಗ ಇಲ್ಲಿ ಈ ಥರ ಮಾಡ್ತಾರಲ್ಲ, ಇಲ್ಲ, ಅದು ಅಧ್ಯಯನ ಮಾಡಿ ನಮ್ಮ ಒಂದು ಅಜ್ಜಿ ಇವಾಗ ಗಿಡ ನೆಡ್ತಾ ಇದ್ದೀರಿ, ಇದರಲ್ಲಿ ನೀವು ಹಣ್ಣು ತಗೊಳ್ತೀರಾ, ನೋಡ್ತೀರಾ ಈ ಗಿಡನ ವಯಸ್ಸಾಗೋಗಿದೆ ಅಂದರೆ, ಈಗ ನೀವು ತಿಂದ್ರಲ್ಲ ಮಹಾರಾಜರ ಹಣ್ಣು, ಇದು ನಾನು ನೆಟ್ಟಿರೋದಲ್ಲ, ನಮ್ಮಪ್ಪ ನಮ್ಮ ತಾತ ನೆಟ್ಟಿರ್ತಕ್ಕಂಥದ್ದು, ಅದನ್ನು ನೀವು ಹಣ್ಣು ತಿಂತಾ ಇದ್ದೀರಿ. ಇದು ನಾನು ನೆಡ್ತಾ ಇರೋದು ಇವತ್ತು ನನಗೋಸ್ಕರ ಅಲ್ಲ, ಮುಂದಿನ ಪೀಳಿಗೆಗೋಸ್ಕರ. ಹಾಗಾಗಿ ನಾವು ಏನಾದರೂ ಯೋಚನೆ ಮಾಡಿದ್ರೆ, ಏನಾದರೂ ಮಾಡಿದ್ರೆ ಮುಂದಿನ ಪೀಳಿಗೆಗೋಸ್ಕರ ನಾವು ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ಎರಡು ಶಿಬಿರ ನಡೆಯುತ್ತೆ. ಒಂದು ದೊಡ್ಡವ್ರಿಗೆ ಎರಡು ಶಿಬಿರ ಮಾಡ್ತೀವಿ ವರ್ಷದಲ್ಲಿ, ಸಣ್ಣ ಮಕ್ಕಳಿಗೆ ಸಮ್ಮರಲ್ಲಿ ಅಂದರೆ ರಜೆಗಳು ಬಂದಿರುತ್ತಲ್ಲ, ಆ ಟೈಮಲ್ಲಿ ಆ ಸಣ್ಣ ಮಕ್ಕಳಿಗೆ ಒಂದು ಮಕ್ಕಳ ವಸತಿ.
ಒಬ್ಬ ಹುಡುಗ last last two years back ಒಬ್ಬ ಹುಡುಗ, ಚೇತನ್ ಅನ್ನೋ ಹುಡುಗ, ಆ ಟೆಂತಲ್ಲಿ out of out sixty four six twenty five six twenty ಬಂದಿದ್ದ. ಎಲ್ಲ ಸಹ ಔಟ್ ಆಫ್ ಔಟ್ ಬಂದಿತ್ತು. ಮತ್ತು ಅವನು eighty I I T select ಆದ. ಆ ಹುಡುಗ ಇಂಟರ್ವ್ಯೂ ಮಾಡಿದ್ರು, ಸರ್ ನಿಮ್ಮ ನಿನ್ನ ಆ್ಯಕ್ಚುಲಿ ಅವರು ಆ್ಯಕ್ಚುಲಿ ಅವನು ಆವ್ರೇಜ್ ಸ್ಟೂಡೆಂಟ್, ಸೆವೆಂತ್ ಏಯ್ತ್ವರೆಗೂ ಆವ್ರೇಜ್ ಸ್ಟೂಡೆಂಟ್. ಮತ್ತು ನೀನು ಆವ್ರೇಜ್ ಆಗಿ ಇಷ್ಟು ನೈಂಟಿ ಏಯ್ಟು ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದ ಕಾರಣ ಏನಂದರೆ, ಅವನು ಹೇಳ ಆ ಹುಡುಗ ಹೇಳ್ದ, ಸರ್ ನನಗೆ ನಮ್ಮ ತಾಯಿ ನಮ್ಮ ತಂದೆ ತಾಯಿ ಇಬ್ಬರು ಸೆವೆಂತಲ್ಲಿ ಯೋಗ ಸೇರಿಸಿದ್ರು ಸರ್. ಅಲ್ಲಿ ಆರೋಗ್ಯದ ಬಗ್ಗೆ ಹೇಳ್ಕೊಟ್ರು. ವಿಶೇಷವಾಗಿ ಆರೋಗ್ಯ ನಮ್ಮ ಅಂದರೆ ಒಳ್ಳೆ ದೈಹಿಕ ಆರೋಗ್ಯ ಅಂದ್ಕೊಂತೀವಿ. ಆ ಹುಡುಗ ಹೇಳ್ದ, mental health also important, mental ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಎರಡೂ ಕೂಡ ತುಂಬ ಇಂಪಾರ್ಟೆಂಟ್. ಸೊ ಅದರಲ್ಲಿ ನನಗೆ ಯಾವಾಗ ಮೆಂಟಲ್ ಹೆಲ್ತ್ ಇಂಪ್ರೂವ್ ಆಯಿತೋ ನನ್ನ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಯಿತು ಅಂತಂದರು. ಸೊ ಹಾಗೆ ಆರೋಗ್ಯ ನಮಗೆ ಶಿಸ್ತು ಕಲಿಸ್ಕೊಡುತ್ತೆ ಮತ್ತು ಆರೋಗ್ಯ ಕಳ ಆರೋಗ್ಯ ಕೊಡುತ್ತೆ. ಮತ್ತು ಒಂದು ಮೇನ್ ಇಂಪಾರ್ಟೆಂಟಾಗಿ ಒಂದು ಸಮಾನತೆ ಮತ್ತು ಏಕಾಗ್ರತೆ ವೆರಿ ಇಂಪಾರ್ಟೆಂಟ್, ಏಕಾಗ್ರತೆ ಕಲಿಸ್ಕೊಡುತ್ತೆ. ಸೊ ಇದರಲ್ಲಿ ನಮಗೆ ಧ್ಯಾನ ಇರುತ್ತಲ್ಲ, ಧ್ಯಾನ ಅಂದರೆ ನಾವು ನಿದ್ದೆ ಮಾಡಿದಾಗ ಆ್ಯಕ್ಚುಲಿ ನಮ್ಮ ಬಾಡಿ ಮಾತ್ರ ರೆಸ್ಟ್ ಇರುತ್ತೆ ನಿದ್ದೆ ಮಾಡಿದಾಗ ಬಾಡಿ. ಅದೇ ನಾವು ಧ್ಯಾನ ಮಾಡಿದಾಗ ಮೈಂಡು ಮತ್ತು ಧ್ಯಾನ ಎರಡು ರೆಸ್ಟ್ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಶಿವಕುಮಾರ್ ಸ್ವಾಮೀಜಿ ಹೇಳ್ತಾ ಇದ್ರು, ನಾಲ್ಕು ಗಂಟೆ ನಿದ್ದೆ, ಎರಡು ಗಂಟೆಗೆ ಧ್ಯಾನ ಈಕ್ವಲ್ ಅಂತ. ಸೊ ಅಷ್ಟು ಬ್ಯೂಟಿಫುಲ್ ಆಗುತ್ತೆ ಇದರಲ್ಲಿ ಆರೋಗ್ಯ. ಇದು ಯೋಗದಲ್ಲಿ ಯೋಗ ಎಲ್ಲನೂ ಕಲಿಸ್ಕೊಡುತ್ತೆ. ಅದಕ್ಕೋಸ್ಕರನೇ ನಮ್ಮ ಋಷಿಮುನಿಗಳ ವಸುದೈವ ಕುಟುಂಬಕ್ಕೆ ಅಂತ ಮೂಲ ಉದ್ದೇಶ, ಮೂಲ ಧ್ಯೇಯನೇ ಇದೆ. ಸೊ ಹಾಗಾಗಿ ನೀವೆಲ್ಲ ಈಗ ತಾನೇ ಎಂಟ್ರಿ ಆಗಿರಾ, ನಿಮ್ಗೆ ಒಳ್ಳೇದಾಗಲಿ. ನೀವು ಬಸ್ ಹಂಗೆ.